ನಾವು ದೊಡ್ಡ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡ್ತೀವಿ, ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ. ಮಸ್ತ್ ಮಸ್ತ್ ರೆಸಿಪಿ ಇರ್ತಾವ್ರಲ್ಲ. ಚಿಕನ್ನು, ಮಟನ್ನು, ಫಿಶ್ಶು, ಬಿರಿಯಾನಿ, ಅವು ಇವು ಒಂದಾ ಎರಡಾ ಹೇಳೋಕ್ಕಾಗ್ಲಾರ್ದಷ್ಟು ಇರ್ತಾವೆ. ಅದರಲ್ಲಿ ಒಂದು ಯಾವುದಪ್ಪ ಅಂದ್ರೆ ಇಷ್ಟವಾದ್ದಂದ್ರೆ ಮಂದಿ ಬಿರಿಯಾನಿ ಅಂತ. ಭಾಳ ಮಸ್ತ್ ಟೇಸ್ಟ್ ಇರ್ತೈತೆ ರೀ. ತಿಂದ್ರೆ ದಿನಾ ರೆಸ್ಟೋರೆಂಟಿಗೆ ಹೋಗಿ ತಿನ್ನಬೇಕು ಅನ್ಸುತ್ತೆ. ಆದ್ರೆ ಬಿಲ್ ಎಷ್ಟಾಗುತ್ತೆ ಗೊತ್ತಾ? ಅದಕ್ಕೆ ಅದೇ ಥರ ನಾವು ಮನ್ಯಾಗ ಮಾಡ್ಕೊಂಡು ತಿಂದರೆ ಮನೆಯೆಲ್ಲರೂ ತಿನ್ಬೋದು. ಬರ್ರಿ, ಇವತ್ತು ರೆಸ್ಟೋರೆಂಟ್ ಥರ ಮಂದಿ ಬಿರಿಯಾನಿ ಮಾಡೋದು ಹೆಂಗ ಅಂತ ಕಲಿಯಮ್ಮ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮಗೆಲ್ಲರಿಗೂ ಸ್ವಾಗತ. ಬರ್ರಿ, ನಾವು ಇವತ್ತು ಒಂದು ಅರೇಬಿಯನ್ ಡಿಶ್ ಅಂತ ಮಾಡಕತ್ತೀವಿ. ಅದಕ್ಕೆ ಮಂದಿ ಬಿರಿಯಾನಿ ಅಂತಲೂ ನಾವು ಹೇಳ್ತೀವಿ. ಇದಕ್ಕೆ ಏನು ಬೇಕಪ್ಪ ಅಂತಂದರೆ, ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿನಿ. ಇದಕ್ಕೆ ಏನೇನು ಮಸಾಲೆ ಬೇಕಂತಂದರೆ, ಎರಡು ಚಮಚ ಶಾಜೀರಿಗೆ ತೊಗೊಂಡಿನಿ, ಎರಡು ಚಮಚ ಧನಿಯಾ ತೊಗೊಂಡಿನಿ, ಒಂದು ಸ್ವಲ್ಪ ಜಾಯಿಕಾಯಿ ತೊಗೊಂಡಿನಿ, ಒಂದೇ ಸ್ಪೂನು ಸೋಂಪು ತೊಗೊಂಡಿನಿ, ಒಂದು ಹತ್ತು ಹನ್ನೆರಡು ಲವಂಗ ತೊಗೊಂಡಿನಿ, ಆಮೇಲೆ ಹತ್ತು ಹನ್ನೊಂದು ಕರಿಮೆಣಸು ತೊಗೋಬೇಕು. ಆದರೆ ನನ್ನ ಹತ್ರ ಇದ್ದಿಲ್ಲ, ಪುಡಿ ಇತ್ತು, ಪುಡಿ ತೊಗೊಂಡಿನಿ. ಇದಕ್ಕೇನಪ್ಪ ಅಂತಂದರೆ ಮಾಮೂಲಿ ಮನೆಗಿರೋ ಹಸಿರು ಏಲಕ್ಕಿ ಒಂದು ಐದಾರಷ್ಟು ತೊಗೊಂಡಿನಿ. ಆಮೇಲೆ ಇದಕ್ಕೆ ದೊಡ್ಡ ಏಲಕ್ಕಿ ಅಂತ ಸಿಗುತ್ತಾ, ಅದು ಏಲಕ್ಕಿ ಒಂದೆರಡು ತೊಗೊಂಡಿನಿ. ಆಮೇಲೆ ಒಂದು ಹೂವು ಅಂತ ಸಿಗುತ್ತಾ, ಅದು ತೊಗೊಂಡಿನಿ. ಆಮೇಲೆ ಒಂದು ಎರಡು ಮೂರು ಚಕ್ಕಿ ತೊಗೊಂಡಿನಿ. ಇದಕ್ಕೇನೈತಪ್ಪ ಅಂತಂದರೆ ಮಿಕ್ಸಿಯಾಗ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಇದು ಏನಪ್ಪ ಅಂತಂದರೆ ಮಂದಿ ಮಸಾಲ ಅಂತ ಹೇಳ್ತಾರೆ. ನೋಡಿರಿ, ಈಗ ಇಷ್ಟು ಪುಡಿ ಮಾಡ್ಕೊಂಡಿನಿ. ಇದಾದಮೇಲೆ ಏನು ಮಾಡ್ಬೇಕಂದ್ರೆ, ಇದು ಮಸಾಲ ಐತಲ್ಲ, ನಾವೊಂದು ಪ್ಲೇಟ್ನಾಗ ಆಗಲಿ, ಒಂದು ಯಾವ್ದಾರ ಒಂದು ದೊಡ್ಡ ಕಡಾಯಿನಾಗಾಗಲಿ ಎರಡು ಸ್ಪೂನು ಆ ಮಂದಿ ಮಸಾಲ ತೊಗೊಂಡಿನಿ. ಆಮೇಲೆ ಇದಕ್ಕೆ ಎರಡು ಚಮಚ ಕೆಂಪು ಖಾರ ತೊಗೊಂಡಿನಿ. ಆಮೇಲೆ ಇದಕ್ಕೆ ಎರಡು ಚಮಚ ಧನಿಯಾ ಪೌಡರ್ ತೊಗೊಂಡಿನಿ. ಆಮೇಲೆ ಏನೈತೆ, ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ತೊಗೊಂಡಿನಿ. ಆಮೇಲೆ ಉಪ್ಪು ಹಾಕ್ಕೊಂಡಿನಿ. ಆಮೇಲೆ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿನಿ ಎರಡು ಚಮಚ. ಆಮೇಲೆ ಇದಕ್ಕೆ ಏನಪ್ಪ ಅಂತಂದರೆ ಮೇನು ಇದಕ್ಕೆ ಒಂದು ಸ್ವಲ್ಪ ಕೇಸರಿ ಬಣ್ಣ ಬೇಕ್ರಿ. ಆಮೇಲೆ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ರಿ, ನಿಮ್ಗೆ ಹುಳಿ ಬೇಕಾದರೂ ಒಂದನ್ನು ಹಾಕ್ಬೋದು. ಇದಕ್ಕೇನಪ್ಪ ಅಂತಂದರೆ ಇದಕ್ಕೆ ಕಲಸ್ಕೋಬೇಕ್ರಿ.
ಇದಕ್ಕೇನೈತೆ ಒಂದು ಸ್ವಲ್ಪ ನೀರು ಹಾಕ್ರಿ, ಇಲ್ಲ ಎಣ್ಣೆ ಹಾಕ್ರಿ. ಹಾಕಿ ಪೇಸ್ಟ್ ಮಾಡ್ಬೇಕ್ರಿ. ಇದಕ್ಕೆ ಪೇಸ್ಟ್ ಮಾಡಿಂದ ನಾವೇನು ಚಿಕನ್ ತೊಗೊಂಡಿದ್ವಲ್ಲ ತೊಳೆದು ಅದಕ್ಕೆ ನೀರು ಇರಬಾರ್ದು ಚಿಕನ್ನಿಗೆ. ಅದಕ್ಕೇನೈತೆ ನಾವು ಇದಕ್ಕೆ ಹಚ್ಬೇಕ್ರಿ ಈ ಥರ. ಅಂದರೆ ನಾವು ಮಾಡೋದಂಥ ಮನ್ಸಿನಾಗ ಇದ್ದಿಲ್ಲರಿ ಇದು. ಇದಕ್ಕೇನೈತೆ ಲೆಗ್ ಪೀಸ್ ಬೇಕು. ಚಿಕನ್ ಮಂದಿ ಮಾಡೋಕೆ ಲೆಗ್ ಪೀಸ್ ಇದ್ರೇ ಚಿಕನ್ ಮಂದಿ ಅಂತಾರೆ. ಆದ್ರೂ ಇವು ದೊಡ್ಡ ಪೀಸ್ ಅದಾವಲ್ಲ, ಅದಕ್ಕೆ ಮಾಡಿದ್ರೇನು ಅಂತಂದು ಇದಕ್ಕೆ ಒಂದು ಎರಡು ಕಟ್ ಹಾಕ್ಬೇಕ್ರಿ. ಇದಕ್ಕೆ ಕಟ್ ಹಾಕಿದ್ರೆ ಅದ್ರೊಳಗೆ ಸ್ವಲ್ಪ ಮಸಾಲೆ ಹೋಗುತ್ತೆ. ಮಸಾಲೆ ಹೋದ್ಮೇಲೆ ಭಾರಿ ರುಚಿ ಅನ್ಸುತ್ತೆ ರೀ ಇದು ಒಳಗೆ ಹೋದ್ರೂ. ಈ ಥರ ಹಚ್ಬೇಕು ನೋಡಿರಿ. ನಾವು ಮಾಡೋದು ಯಾವ್ದು ಕಷ್ಟ ಹೇಳ್ರಿ ಹೆಣ್ಮಕ್ಳಿಗೆ. ಒಂದು ಸತ ನೋಡಿದ್ರಂದರೆ ಟೇಸ್ಟ್ ಇದೆ ಅದೇ ಅಂತ ಎಲ್ಲ ತಿಳ್ಕೊಂಬಿಡ್ತಾರೆ. ಅದಕ್ಕೆ ನಾವೇನೈತೆ ಸಿಂಪಲ್ಲಾಗಿ ನಂದು ರೆಸಿಪಿ ನಿಮ್ಗೆ ಇಷ್ಟವಾತ ಅಂತಂದರೆ ನನಗೆ ಕಮೆಂಟ್ ಮಾಡಿ, ನನ್ನ ಚಾನೆಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ನಾನು ಇದೇನೋ ಒಂದು ಪ್ರಯತ್ನ ಮಾಡಕತ್ತೀನಿ ರೀ. ನೋಡಿರಿ, ಇದಕ್ಕೆ ಎಲ್ಲ ಮಸಾಲೆ ಹಚ್ಚಿದ ಮೇಲೆ ಎಣ್ಣೆ ಸ್ವಲ್ಪ ಹಾಕ್ಬೇಕ್ರಿ, ಫುಲ್ ಫ್ರೈ ಅಲ್ಲ, ಇದು ಸ್ವಲ್ಪ ಎಣ್ಣೆ ಹಾಕಿ ಇಷ್ಟು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಂದ ಇದನ್ನು ನೋಡಿರಿ ಈ ಥರ ಆಗ್ಬೇಕು, ಕೆಂಪು ಬಣ್ಣ ಆಗ್ಬೇಕ್ರಿ. ಇದು ಒಳ್ಸಿ ಒಳ್ಸಿ ಹಾಕಿ ಈ ಥರ ಮಾಡ್ಬೇಕ್ರಿ. ನೋಡಿರಿ ಮನೆಗೆ ನೀವು ಮನ್ಯಾಗ ಮಾಡಿರಿ, ಭಾರಿ ಟೇಸ್ಟ್ ಆಗುತ್ತೆ ರೀ. ನಾನು ಈ ನಾ ಯಾವ ಥರ ಮಾಡೀನಿ, ಯಾವ ಮಸಾಲೆ ಹಾಕೀನಿ, ಸೇಮ್ ಅದೇ ಥರ ಮಸಾಲೆ ಹಾಕ್ರಿ. ಇದ್ರಾಗ ಏನಿಲ್ಲ. ಇಲ್ಲೇನೈತೆ ನಾನು ಎರಡು ತತ್ತಿ ತೊಗೊಂಡು ಕುದ್ಸಕ್ಕಿಟ್ಟೀನಿ ರೀ ಸೈಡ್ ಮ್ಯಾಗ. ನೋಡಿರಿ ಈ ಥರ ಆತು. ನೋಡಿರಿ ಎಷ್ಟು ಚಂದ ಆತು ಇದು. ಘಮ ಘಮ ಅನ್ನಕತ್ತೈತ್ರಿ. ನೀವು ಸುಳ್ಳು ಹೇಳ್ತಿರೋ ಖರೆ ಹೇಳ್ತೀನಿ ನಾನು. ನೋಡಿರಿ ಅಷ್ಟು ಭಾರಿ ಸ್ಮೆಲ್ ಬರಕತ್ತೈತಿ. ಸೇಮ್ ಹೋಟೆಲ್ ಸ್ಟೈಲ್ನಾಗ ಆಗೈತೆ ರೀ ಇದು ನಾನು ಹೇಳ್ಬೇಕಂದ್ರೆ. ನೋಡಿರಿ ಈ ಥರ ಮಾಡಿ ಹಿಂದ ಮುಂದೆ ಹಿಂದ ಮುಂದೆ ಒಳ್ಸ ಒಳ್ಸಾಕ್ಬೇಕ್ರಿ ಇದನ್ನು. ಇದು ಕುದಿತೈತ್ರಿ ಇದು ಹಿಂಗೆ ಮಾಡಿದ್ರೆ. ಇಲ್ಲೇ ಒಂದು ದೊಡ್ಡ ಬೊಗಣಿ ತೊಗೊಂಡಿನ್ರಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಅಂದರೆ ಒಂದು ಎರಡು ಮೂರು ಚಮಚ ರೀ, ದೊಡ್ಡ ದೊಡ್ಡ ಎರಡು ಚ ಮೂರು ಚಮಚ ಹಾಕಿ ಇದಕ್ಕೇನೈತೆ ಒಂದು ಎರಡು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ದೊಡ್ಡ ಉಳ್ಳಾಗಡ್ಡಿ ಹಿಂಗೆ ಉದ್ದುದ್ದಕ್ಕೆ ಹೆಚ್ಕೊಂಡಿನಿ. ಇದಕ್ಕೇನೈತೆ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೊಂಡಿನಿ ರೀ ಉದ್ದುದಕ್ಕೆ. ಅಂದರೆ ನೀವು ಖಾರ ಎಷ್ಟು ತಿಂತೀರಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರೀ. ಯಾಕಂದ್ರೆ ನಾವು ಖಾರ ಕಮ್ಮಿ ತಿಂತೀವಿ, ಮಕ್ಕಳದಾವಲ್ಲ ಸಣ್ಣ, ಅದ್ರ ಸಲುವಾಗಿ ನಾನು ಕಮ್ಮಿ ಹಾಕೀನಿ. ಇದನ್ನೇನೈತೆ ಕೆಂಪಾಗ್ಬೇಕಿದು ಉಳ್ಳಾಗಡ್ಡಿ. ಕೆಂಪಾಗಿಂದ ಇದಕ್ಕೆ ಒಂದು ಎರಡು ಚಮಚ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದ ಆಮೇಲೆ ಇದಕ್ಕೆ ಧನಿಯಾ ಪೌಡರ್ ಹಾಕಿನಿ, ಆಮೇಲೆ ಅರಿಶಿನ, ಆಮೇಲೆ ಏನೈತೆ ಇದಕ್ಕೆ ನಾವು ಏನು ಮಂದಿ ಮಸಾಲ ರುಬ್ಕೊಂಡಿದ್ವಲ್ಲ ಪೌಡ್ರು, ಅದನ್ನು ಹಾಕ್ರಿ, ಮಸ್ತ್ ಹಾಕ್ರಿ, ಒಂದು ಎರಡು ಮೂರು ಚಮಚ ಹಾಕಿಂದ ಇದಕ್ಕೆ ಮ್ಯಾಜಿಕ್ ಏನಪ್ಪ ಅಂತಂದರೆ ಮಂದಿ ಬಿರಿಯಾನಿ ಮಾಡೋಕ್ಕಂತ ಇದಕ್ಕೆ ಒಂದು ಲಿಂಬೆಹಣ್ಣು ಬೇಕ್ರಿ, ಒಣಗಿದ್ದು ಒಣಗಿದ್ದು ಲಿಂಬೆಹಣ್ಣು ಹಾಕಿದ್ರೇ ಇದಕ್ಕೆ ಮಂದಿ ಬಿರಿಯಾನಿ ಅಂತಾರೆ. ಇದು ಆನ್ಲೈನ್ನಾಗೂ ಸಿಗುತ್ತೆ ರೀ, ನಾವು ಮನ್ಯಾಗ ಮಾಡ್ಬೋದು. ಯಾಕಂದ್ರೆ ಮನ್ಯಾಗ ನೆಳ್ಳಾಗ ಒಣಗಿದ್ದಿರ್ಬೇಕು ನಿಂಬೆಹಣ್ಣು, ಅದು ಹಾಕಿ ಇದು ಏನು ನಾವು ಅದನ್ನು ಮಸಾಲೆ ಹಚ್ಕೊಂಡಿದ್ವಲ್ಲ ಚಿಕನ್ ಮಸಾಲ, ಅದ್ರದ್ದು ನೀರು ಅದು, ಅದನ್ನ ನೀರು ಹಾಕ್ಕೊಂಡು ಸ್ವಲ್ಪ ಇದು ಮಾಡ್ಬೇಕು, ಇಲ್ಲಾಂದ್ರೆ ಒತ್ತು ಹೋಗ್ಬಿಡ್ತಾರೆ ಅದನ್ನು. ಅದಕ್ಕೆ ನೋಡಿರಿ ಈ ಥರ ಹುರ್ಕೋಬೇಕು, ಎಲ್ಲ ಮಸಾಲೆ ಗಿಸಾಲೆ ಹಾಕಿಂದ ಈ ಥರ ಫ್ರೈ ಮಾಡ್ಬೇಕು. ಫ್ರೈ ಮಾಡಿಂದ ನಾನಿಲ್ಲೇ ಮೂರು ಗ್ಲಾಸ್ ಅಕ್ಕಿ ತೊಳ್ಕೊಂಡೀನಿ ರೀ. ಮೂರು ಗ್ಲಾಸ್ ಅಕ್ಕಿ ಹಾಕಿನಿ. ಈ ಥರ ಮಿಕ್ಸ್ ಮಾಡ್ಬೇಕ್ರಿ ಅದು ಮಸಾಲೆಯಾಗ. ನೋಡಿರಿ, ಇದಕ್ಕೆ ಮೂರು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ತೀನಿ ರೀ ನಾನು. ಯಾಕಂದ್ರೆ ಅವು ಅಕ್ಕಿ ಮೇಲೆ ಹೋಗ್ತಾವೆ. ಹಳೆ ಅಕ್ಕಿ ಆದರೆ ಜಾಸ್ತಿ ನೀರು ತೊಗೊಳುತ್ತೆ, ಕಮ್ಮಿ ಅಕ್ಕಿ ಆದರೆ ಕಮ್ಮಿ ನೀರು, ಕ ಹೊಸ ಅಕ್ಕಿ ಆದ್ರೆ ಕಮ್ಮಿ ನೀರು ಹಿಡ್ಸುತ್ತೆ. ನೋಡಿರಿ, ಈಗ ಅನ್ನ ಆತಿಲ್ಲೇ. ಅನ್ನ ಆಗಿಂದ ಇದಕ್ಕೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ಚಿಕನ್, ಅದೆಲ್ಲ ಅದ್ರ ಮ್ಯಾಗ ಇಟ್ಟು ಸಣ್ಣಗೆ ಹೆಚ್ಚಿನ್ರಿ ಕೊತ್ತಂಬರಿ, ಜಗ್ಗಷ್ಟು ಕೊತ್ತಂಬರಿ ಹಾಕಿ ಅದನ್ನ ಹಾಕಿ ಒಂದು ಸ್ವಲ್ಪ ಬೇಯ್ಬೇಕ್ರಿ. ಯಾಕಂದ್ರೆ ಅದು ಚಿಕನ್ನಿಂದ ಮಸಾಲೆ ಇರುತ್ತಲ್ಲ, ಆ ಮಸಾಲೆ ಅದು ಹೀರ್ಕೊಳತ್ರಿ ಅನ್ನ. ಆಮೇಲೆ ನೀವು ಏನಾದರೂ ಡೆಕೋರೇಷನ್ ಮಾಡ್ಬೋದು ರೀ. ನೀವು ಬಾದಾಮ್ ಹಾಕ್ರಿ, ಇಲ್ಲ ಕಾಜು ಹಾಕ್ರಿ, ಇಲ್ಲ ದ್ರಾಕ್ಷಿನೂ ಹಾಕ್ಬೋದು ರೀ. ಈ ಥರ ನಾನು ಮಂದಿ ಬಿರಿಯಾನಿ ರೆಡಿ ಆಯ್ತು ರೀ. ನಾನು ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡ್ತೀನಿ ರೀ. ನೋಡಿರಿ, ಈ ಥರ ಅನ್ನ ಈ ಥರ ಆತು ನೋಡಿರಿ.
ನೋಡಿರಿ, ಈ ಥರ ಪ್ಲೇಟ್ನಾಗ ಹಾಕಿ ನಾವು ಹೋಟೆಲ್ ಥರನೇ ಮಸ್ತ್ ಡೆಕೋರೇಷನ್ ಮಾಡಿ ಪ್ಲೇಟ್. ನೋಡಿರಿ, ಈರುಳ್ಳಿ ಈರುಳ್ಳಿ ಅಂದರೆ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಆಮೇಲೆ ಸೌತೆಕಾಯಿ, ಆಮೇಲೆ ಟೊಮೆಟೊನೂ ಕಟ್ ಮಾಡಿ ಇಡ್ಬೋದು ನೀವು, ಮೆಣಸಿನ್ಕಾಯಿನೂ ಇಡ್ಬೋದು. ನೋಡಿರಿ, ಈ ಥರ ನೋಡಿರಿ, ಸೇಮ್ ರೆಸ್ಟೋರೆಂಟ್ ಥರನೇ ಮಂದಿ ಬಿರಿಯಾನಿ ರೀ ಇದು. ಇದು ಅರೇಬಿಯನ್ ಡಿಶ್ ಅಂತ್ರಿ ಇದು. ಅರೇಬಿಯನ್ ಡಿಶ್ ಅಂದರೆ ಇದು ಅಲ್ಲಿ ಖಾರ ಕಮ್ಮಿ ತಿಂತಾರಂತ್ರಿ ಇದಕ್ಕೆ. ನಾವು ಹೇಳಿ ಕೇಳಿ ಉತ್ತರ ಕರ್ನಾಟಕದವರು ಆನ್ ಅದ್ರಾಗ ಇಂಡ್ಯಾದವರು ಖಾರ ಕಮ್ಮಿ ತಿಂತೀವ ನಾವು. ಅದಕ್ಕೆ ನೋಡಿರಿ, ಮಸ್ತ್ ಉಪ್ಪು ಖಾರ ಹುಳಿ ಹಾಕಿ ಮಾಡಿದ್ದು ನೋಡಿರಿ ಮಂದಿ ಬಿರಿಯಾನಿ. ಈ ಥರ ಮಾಡಿರಿ, ಟ್ರೈ ಮಾಡಿರಿ ಒಂದು ಸರಿ ಮನ್ಯಾಗ ಪ್ರಯತ್ನ ಪಡಿರಿ. ಪ್ರಯತ್ನ ಪಡೋದಕ್ಕೂ ಯಾವುದಕ್ಕೂ ನಾವು ಹೆಣ್ಮಕ್ಳು ಕಮ್ಮಿ ಇಲ್ಲ. ನಾವು ಇದಕ್ಕೆ ತತ್ತಿ ತೊಗೊಂಡಿದ್ವಲ್ರಿ, ಆ ತತ್ತಿ ಒಂದು ತತ್ತಿ ನೋಡಿರಿ, ಈ ಥರ ಪ್ಲೇಟು ನಮ್ಮದು ಡೆಕೋರೇಷನ್ ಆಯ್ತು ರೀ.